ಅಲ್ಲ, ನಿಮ್ಗೆ ಯಾಕೆ ಹಂಗೆ ಅನ್ನಿಸ್ತಾ ಇದೆ ಅಂತ? ನಂಗೊಬ್ಳಿಗೆ ಬಸ್ಸಿಗೆ ಹೋಗೋಕ್ಕಾಗಲ್ಲ ಅಂತ? ಎಷ್ಟು ದೂರ ಬೇಕಾತಲ್ಲ ಇದು? ಎಷ್ಟು ದೂರ ಇಲ್ಲ, ನಾವು ಬಸ್ಸಲ್ಲೇ ಓಡಾಡ್ಲಾ? ಏ, ನಾವಿನ್ನು ಮದುವೆಗಿಂತ ಮುಂಚೆ ಕಾರಲ್ಲಿ ಓಡಾಡ್ದವ್ರಲ್ಲಪ್ಪ, ಬಸ್ಸಲ್ಲೇ ಓಡಾಡ್ದವ್ರು. ಏನಾಗಲ್ಲ ಅದ್ರಲ್ಲಿ ಏನೀಗ?
ಇಲ್ಲ ಕಣ್ರಿ, ನಿಮ್ಮ ಈ ಮಾತನ್ನೆಲ್ಲ ನಾನು ಒಪ್ಪಲ್ಲ. ಮದುವೆಗಿಂತ ಮುಂಚೆ ಓಡಾಡಿದ್ರಿ, ಹಾಗಂತ ಈಗಲೂ ಹಾಗೆ ಓಡಾಡಬೇಕು ಅಂತ ಏನು? ಆವಾಗಲಿಗೂ ಇವಾಗಲಿಗೂ ಸುಮಾರು ವ್ಯತ್ಯಾಸ ಅದೇ ಆಯಿತಾ? ಯಾರೋ ನೋಡಿದವ್ರು ಏನು ಹೇಳ್ತಾರೆ? ಮನೆಯಲ್ಲೇ ಕಾರ್ ಇದ್ಕೊಂಡು ಹೆಂಡ್ತಿನ ಬಸ್ಸಲ್ಲಿ ಕಳಿಸ್ದ ಅಂತ ಹೇಳಲ್ಲ. ನಿಮ್ಗೆ ಹೇಳ್ತಾರೆ ಅನ್ನೋ ಪ್ರಶ್ನೆನೂ ಅಲ್ಲ, ನಂಗೆ ನೀವು ಬಸ್ಸಲ್ಲಿ ಹೋಗೋದು ಇಷ್ಟ ಆಗಲ್ಲ. ಅದಕ್ಕೆ ನಾನೇನಲ್ಲಿ ಹೆಚ್ಚೊತ್ತು ಇರಲ್ಲ, ನಿಮ್ಮನ್ನು ಬಿಡ್ತೀನಿ, ವಾಪಸ್ ಬಂದುಬಿಡ್ತೀನಿ ತಕ್ಷಣ. ಯಾಕೆ ಒಂದು ಎಲ್ಲ ಅವ್ರವ್ರ ನೆಂಟರ ಮನೆಗೆ ಬಲವಂತ ಮಾಡಿ ಕರ್ಕೊಂಡು ಹೋಗ್ತಾರೆ ಗಂಡಂದ್ರನ. ನೀವು ನೋಡಿದ್ರೆ ಬರ್ತೀನಿ ಅಂದರೂ ಬೇಡ ಅಂತೀರಪ್ಪ.
ನಿಮಗೆ ಅರ್ಥ ಆಗಲ್ಲ, ನಾ ಹೆಂಗೆ ಹೇಳ್ಬೇಕಂತ ನಂಗೆ ಗೊತ್ತೂ ಆಗಲ್ಲ. ಅವ್ರ ಮನೆ ಪರಿಸ್ಥಿತಿ ಮಾಮೂಲಾಗಿ ಇದ್ದಿದ್ರೆ ನಾವು ಖುಷಿ ಖುಷಿಲಿ ಹೋಗೋಣ ಅಂತ ಹೇಳ್ತಿದ್ದೆ. ಅವ್ರಿಗೆ ಎಂದ ನೋವಲ್ಲದಾರ ಹೇಳಿ? ಈ ದುಡ್ಡು ಕಾಸಿನ ಲೆಕ್ಕಾಚಾರದಲ್ಲಿ ಬೇರೆ ಈ ಥರ ಮಾಡ್ಕೊಂಡಿರಿ, ಅದೇ ಒಂಥರ ನೋವು ಇರ್ತದೆ. ನನ್ನ ಮಗನ ಈ ಥರ ಹೋಗಕ್ಕೆ ನೀವು ಕಾರಣ ಅಂತ ಅವ್ರಿಗೆ ಅನ್ನಿಸ್ತದೇನೋ, ಯಾರಿಗೆ ಗೊತ್ತು?
ನಾನೇನು ಕೇಳಿದ್ನ ಈಗ ದುಡ್ಡಿನ ವಿಚಾರ ಏನಾದರೂ ಮಾತಾಡಿದ್ನಾ? ಹೀಗೆ ನೀವು ನೀವೇ ಏನಾದರೂ ಹೇಳ್ಕೊತೀರಿ, ಆಮೇಲೆ ನನ್ನ ಮೇಲೆ ಸಿಟ್ಟು ಮಾಡೋಕ್ಕೆ ಶುರು ಮಾಡ್ತೀರಿ. ಅದು ಎಂಥದಾರು ಆಗಲಿ, ನೀವು ಮಾತ್ರ ಕಾರಲ್ಲಿ ಹೋಗ್ಬೇಕು ಹೇಳಿನಿ. ನೀವು ಬೇಕಾದ್ರೆ ನಿಮ್ಮ ಅಕ್ಕಗೊಂದು ಈಗ ಫೋನ್ ಮಾಡಿ, ರಾತ್ರಿ ಬಂದ್ರೆ ಅಡ್ಡಿಲ್ಲ ಅನ್ನೋದಾದ್ರೆ ನಾನು ಈಗಲೇ ತೊಗೊಂಡೋಗಿ ಬಿಟ್ಟು ಬಂದುಬಿಡ್ತೀನಿ. ಮನೆ ಒಳಗೆ ಬರೋದೇ ಇಲ್ಲ, ಅಲ್ಲಿ ಇಳಿಸ್ತೀನಿ, ಹಾಗೆ ವಾಪಸ್ ಬರ್ತೀನಿ.
ಯಾಕೆ ಮನೆ ಒಳಗೆ ಬಂದ್ರೆ ಕಾಪಿ ಖರ್ಚಾಗ್ತದೆ ಅಂತನಾ?
ನೀವೇ ಹೇಳಿದ್ದಲ್ಲ, ನಾನು ಅಲ್ಲಿ ಬಂದರೆ ಮತ್ತು ಅವರಿಗೆಲ್ಲ ಮನ್ಸಿಗೆ ಬೇಜಾರಾಗ್ತದೆ ಅಂತ. ಅದಕ್ಕೆ ನಿಮ್ಮನ್ನು ಅಲ್ಲಿ ಬಿಡ್ತೀನಿ, ನಾನು ವಾಪಸ್ ಬರ್ತೀನಿ ತಕ್ಷಣ. ಇಲ್ಲಿ ಹೇಳಿದ್ರೆ ಸಯ್ಯ, ಏನಾರು ಒಂದು ಮನೇಲಿ ದನ ಕರ ಹಾಕಿದೆ ಅಂತ ಹೇಳಂಗಿಲ್ಲ, ನಮ್ಮ ಮನೇಲಿ ದನನೇ ಇಲ್ಲ. ಯಾರೋ ಅರ್ಜೆಂಟ್ ಬರೋಕ್ಕೆ ಹೇಳಿದ್ರು ಅಂತಲೇ ಎಂಥದೋ ಒಂದು ಹೇಳಿ ಮ್ಯಾನೇಜ್ ಮಾಡಿದ್ರಾತು.
ಇಲ್ಲ, ಎಂಥದೇ ಆದರೂ ನೀವು ಮಾತ್ರ ನಾಳೆ ಬರೋದು ಬೇಡ. ನಾನು ಬಸ್ಸಿಗೆ ಹೋಗ್ತೀನಿ. ಬಸ್ಸಿನ ತನಕ ಬೇಕಾದ್ರೆ ಕಾರಲ್ಲಿ ಬಿಡಿ, ಅಲ್ಲಿಂದ ಮುಂದೆ ನಾನು ಬಸ್ಸಲ್ಲೇ ಹೋಗ್ತೀನಿ.
ನಿಮ್ಮ ಪ್ರಾಬ್ಲಮ್ ಏನು? ಪ್ರಾಬ್ಲಮ್ ಏನು ಅಂತನಾರು ಒಂಚೂರು ಹೇಳ್ತೀರಾ? ಎಂತಕ್ಕೆ ಇಷ್ಟು ಕಡ ಖಂಡಿತವಾಗಿ ಕಾರಲ್ಲಿ ಹೋಗೋದೇ ಇಲ್ಲ ಅಂತ ಹೇಳ್ತಿದ್ದೀರಲ್ಲ, ಆ ಕಾರ್ ಇರೋದು ಎಂತಕ್ಕೆ ಮತ್ತೆ ಮನೇಲಿ?
ನಿಮಗೆ ಯಾವ ಸೂಕ್ಷ್ಮನೂ ಅರ್ಥ ಆಗಲ್ಲ, ಅದಕ್ಕೆ ನಾನು ಹೇಳೋದು ಪುಸ್ತಕದ ಬದನೆಕಾಯಿ ಅಂತ. ನಮ್ಮ ಅಕ್ಕ ಯಾವ ಪರಿಸ್ಥಿತಿ ಇಲ್ಲದೆ ಹೇಳಿ, ಅಲ್ಲಿ ಗಂಡ ಮನೇಲಿಲ್ಲ ಅಂತ ಎಷ್ಟು ತಲೆ ಬಿಸಿಲ್ಲದೆ, ಅದ್ರ ಮುಂದೆ ನಾನು ಗಂಡನ ಜೊತೆ ಕಾರಲ್ಲಿ ಹೋಗಿ ಇಳಿದಾಗ ಹೊಟ್ಟೆ ಕಿಚ್ಚು ಅನ್ನೋ ಪ್ರಶ್ನೆನೇ ಅಲ್ಲ. ನನ್ನ ಕತೆ ಹಿಂಗೆ ಆತಲ್ಲ ಅಂತ ಅದ್ರ ಮನ್ಸಿಗೆ ಬೇಜಾರು ಆತದ, ಹೌದಲ್ಲ? ಅದಕ್ಕೆ ನಾನು ಒಬ್ಬಳೇ ಹೋಗ್ತೀನಿ ಅಂದೆ. ಎಷ್ಟು ಹೊತ್ತು ತಡ್ಕೊಂಡೆ, ಬೇಡ ಅರ್ಥ ಆತದೇನೋ ಅರ್ಥ ಆತದೇನೋ ಅಂತ. ನಿಮ್ಗದು ಅರ್ಥನೇ ಆಗಲ್ಲ.
ಓ, ಇದು ಒಂದು ಹೌದೇ ಮಾತ್ರ. ನಾನು ಈ ಆ್ಯಂಗಲಿಂದ ಯೋಚನೆ ಮಾಡ್ಲಾ ಕಣ್ರಿ. ನೀವು ಬುದ್ಧಿವಂತೆ ಬುದ್ಧಿವಂತನೇ ಬಿಡಿ, ಆದರೂ ಒಬ್ಬರನ್ನೇ ಹೆಂಗೆ ಕಳ್ಸೋಕ್ಕಾಗ್ತದೆ? ನಾನು ಅವ್ರ ಮನೆ ದಾರಿ ಕಾಣಿಸ್ದ ಕೂಡಲೇ ಆ ಕಡೆ ಬಿಟ್ಟು ಹಾಗೆ ವಾಪಸ್ ಬಂದುಬಿಡ್ತೀನಿ, ಮನೆಗೆ ಬರೋದೇ ಇಲ್ಲ.
ಇಲ್ಲ ಏನಿಲ್ಲ, ನಾನು ಹೇಳಿದ್ನಲ್ಲ, ನನ್ನ ಬಸ್ ಸ್ಟ್ಯಾಂಡ್ ತನಕ ಬಂದು, ಬಸ್ ಸ್ಟ್ಯಾಂಡ್ ಅಲ್ಲಿ ಅಂತ ನನಗಿನ್ನೂ ಅಲ್ಲಿ ನೋಡಿ ಗೊತ್ತಿಲ್ಲ, ಅಲ್ಲೊಂದು ಬಸ್ ಹತ್ಸೋ ತನಕನೂ ಇರಿ ಬೇಕಾದ್ರೆ, ಬಸ್ ಹತ್ಸಿ ನೀವು ವಾಪಸ್ ಬನ್ನಿ, ಆಮೇಲೆ ನಾನು ಫೋನ್ ಮಾಡ್ತೀನಿ, ಅವಾಗ ಕರ್ಕೊಂಡು ಹೋಗಕ್ಕೆ ಬೇಕಾದ್ರೆ ನೀವು ಬರ್ಬೋದು. ಈಗ ಸಡನ್ನಾಗಿ ಎಲ್ಲರೂ ಇದರಲ್ಲಿ ಇರೋಷ್ಟೊತ್ತಿಗೆ ನಮ್ಮ ಅಕ್ಕಗೂ ಒಂಥರ ಮುಜುಗರ ಆಗ್ತದೆ ಕಣ್ರಿ. ಈಗ ಬಾವು ದುಡ್ಡು ಕೊಡೋಕ್ಕೆ ಅಂತ ಗೊತ್ತು ಹೌದಾ, ಅದು ಎಲ್ಲ ಕಡೆ ರಂಪರಾದಂತ ಆಗಿದೆ, ಅದಕ್ಕೆ ಈಗ ಬೇಜಾರಾಗ್ತದೆ ಆಗಲ್ಲ ಹೇಳಿ. ಅಮ್ಮ ಫೋನಲ್ಲಿ ಹೇಳ್ತಿತ್ತು, ಈಗ ದುಡ್ಡು ಕೊಡ ತಗೊಳೋ ವಿಚಾರದಲ್ಲೇ ಅಕ್ಕ ತುಂಬ ಟೆನ್ಷನ್ ಮಾಡ್ಕೊಂಡದಂತೆ. ಈಗ ಸಾಲ ಎಲ್ಲಿ ಇಸ್ಕೊಂಡಿರ್ಲಿಕ್ಕಿಲ್ಲ, ಆದರೂ ಈಗ ಸುಳ್ಳು ಸುಳ್ಳು ಹೇಳ್ಕೊಂಡು ಬರೋರಿಗೆ ಏನಾಗಬೇಕು?
ಹಾಂ, ನೋಡಿದ್ರಾ, ಈಗ ನನ್ನ ಪಾಯಿಂಟಿಗೆ ಬಂದರೆ ನೀವು. ಆವಾಗ ಅವ್ರಿಗೆ ಅಲ್ಲಿದ್ದವ್ರಿಗೆ ನಿಭಾಯಿಸೋಕ್ಕಾಗ್ತದಾ? ನಾನಿದ್ದರೂ ಒಂಚೂರು ಏನಾದರೂ ಹೇಳ್ಬೋದು, ಒಂಚೂರು ಅಗತ್ಯ ಬಿದ್ದರೆ ದುಡ್ಡು ಇದ್ದರೆ ದುಡ್ಡು ಕೊಡ್ಬೋದು, ಎಂಥದಾದ್ರು ಹೆಲ್ಪ್ ಆಗ್ತದೆ ಗೊತ್ತಾ? ನೀವು ಬರೋದು ಬೇಡ ಅಂತೀರಿ.
ಬೇಡ ಬೇಡ ಬೇಡ, ಅದೊಂದು ಕೆಲಸ ಮಾಡಬೇಡಿ. ನಮ್ಮ ಅಕ್ಕ ಎಷ್ಟು ಸ್ವಾಭಿಮಾನಿ ಅಂತ ಗೊತ್ತು, ನಾ ಚಿಕ್ಕಲ್ಲಿಂದ ನೋಡ್ತಾ ಬಂದೀನಿ ಅವಳನ್ನು. ನೀವು ಹೋಗಿ ದುಡ್ಡು ಕೊಟ್ಟುಬಿಟ್ರೆ ಅದು ಸೈಜ್ಗಿಂತದ ತಗೊಂತದ? ತಗೊಳಲ್ಲ. ಮತ್ತು ಕೊನೆಗೆಲ್ಲಾರು ಬೇಕಂತಾನೆ ಹಿಂಗೆ ಬಂದು ಇದು ಮಾಡ್ತಾರೆ ಅಂದ್ಕೊಂಡ್ರೆ ಕಷ್ಟ ಕಣ್ರಿ. ಪ್ಲೀಸ್ ನಾಳೆ ನೀವು ಬರೋದು ಬೇಡ ಆತ. ನಾ ಅಲ್ಲಿಗೆ ಹೋಗಿ ಒಂದೆರಡು ದಿವಸ ಕಳೆದ್ಮೇಲೆ ಗೊತ್ತಾಗ್ತದಲ್ಲ ಹೆಂಗದೆ ಮನೆ ಪರಿಸ್ಥಿತಿ ಅಂತ, ಅವಾಗ ಫೋನ್ ಮಾಡ್ತೀನಿ ಬನ್ನಿ, ಹಾಗೆ ನಿಮ್ಮ ಜೊತೆ ನಾನು ಬರೋಕ್ಕಾಗ್ತದ ವಾಪಸ್.
ಏನಾದರೂ ಮಾಡಿ. ಹಂಗಾರೆ ನಾಳೆ ನಾನು ಬಸ್ ಹತ್ಸಿ ಬಂದರೆ ಸಾಕಲ್ಲ? ನಾವೊಂದು ಕೆಲಸ ಮಾಡೋಣ, ಬೈಕಲ್ಲೇ ಹೋದರೆ ಸಾಕು, ಕಾರ್ ಎಂತಕ್ಕೆ?
ಆಯ್ತಪ್ಪ, ಯಾವುದ್ರಲ್ಲಾದರೂ ಆಯ್ತು, ನಂಗೊಂದಂತೂ ಬಸ್ ಸಿಕ್ಕಿದ್ರೆ ಸಾಕಷ್ಟೇ. ಮತ್ತು ನಾವು ಹೋದವಳು ಹಂಗೆ ತಕ್ಷಣ ಹೊರಟು ಬರೋಕ್ಕಾಗಲ್ಲ, ಒಂದು 4 ದಿನನಾರು ಇರ್ಬೇಕಾಗ್ತದೆ. ನೀವು ಮತ್ತೆ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಮಾಡ್ತೀರಿ ಅಂತ ಕಂಡ್ರೆ ನಾನು ಹೋಗ್ತೀನಿ, ಇಲ್ಲಿ ಹೋಗೋದೇ ಇಲ್ಲ ಅತ್ಲಾಗೆ.
ಓಹೋ, ಇದು ಬೇರೆನಾ? ಹೋಗಕ್ಕಂತ ಹೊರಟು ನಿಂತಾಗ್ಯದೆ, 4-5 ದಿವಸ ಇದ್ದೇ ಬರ್ತೀನಿ ಅಂತ ಹೇಳಾಗಿದೆ.
ಹೇಳಿದ್ದಷ್ಟೇ ಕಣ್ರಿ, ನಾನು ಹೋದೆ ಅಂದರೆ ನೀವೆಂತ ಅಡುಗೆ ಮಾಡ್ಕೊಳಲ್ಲ, ಅದಕ್ಕೆ ಪಕ್ಕದ ಮನೇಲಿ ಇಷ್ಟು ಕೊಡ್ಬೋದು ಅಲ್ಲ, ಅವ್ರು ಕೊಡ್ತಾರೆ, ನೀವು ತಗೊಂಬಕಲ್ಲ.
ಅಯ್ಯೋ ದೇವರೇ, ನೀವು ಮತ್ತದನ್ನೇ ಹೇಳೋಕ್ಕೆ ಶುರು ಮಾಡಬೇಡಿ, ಮತ್ತು ಯಾರ ಹತ್ರನೂ ಹೇಳೋಕ್ಕೂ ಹೋಗಬೇಡಿ. ನಾ ಹಿಂಗೆ ಊರಿಗೆ ಹೋಗ್ತಿದ್ದೀನಿ, ಮನೇಲಿ ಯಾರಿಲ್ಲ ಅಂತ. ನಾ ಹೆಂಗೋ ಮ್ಯಾನೇಜ್ ಮಾಡ್ತೀನಿ. ಮಾತ್ರ ನಿಮ್ಗೊಂದು ಮಾತು ಹೇಳಿರ್ತೀನಿ, ಅಲ್ಲಿಗೆ ಹೋದ್ಮೇಲೆ ಹಣಕಾಸಿನ ತೊಂದರೆ ಏನಾರು ಬಂದರೆ ಮಾತ್ರ ತಕ್ಷಣ ನಂಗೆ ಫೋನ್ ಮಾಡಬೇಕು. ಅವ್ರು ಹೇಳಲ್ಲ ಬಿಡಿ, ನಿಮ್ಮ ಅಕ್ಕೇನು ಬಾಯಿ ಬಿಟ್ಟು ಹೇಳಲ್ಲ, ನಿಮ್ಗೆ ಸಾಧಾರಣ ನೋಡಿದ್ರೆ ಗೊತ್ತಾಗ್ತದಲ್ಲ.
ಹ್ಞೂ, ನಾನು ಅದನ್ನೇ ಯೋಚನೆ ಮಾಡಿ ಇಟ್ಕೊಂಡಿದ್ದು. ಮತ್ತೆ
ಅಲ್ಲ, ನಿಮಗಂತೂ ಗೊತ್ತಾಗಿರ್ತದೆ ಯಾಕೆ ಅವ್ರ ಮನೆ ಬಿಟ್ಟು ಹೋಗಿದ್ದು ಅಂತ, ಎಂತಕ್ಕಂತೆ, ಕಾರಣ ಏನಂತೆ?
ಕಾರಣ ಮತ್ತೇನಿರ್ತದ್ರಿ, ಹಿಂಗೆ ಒಂದಿಷ್ಟು ದುಡ್ಡು ಯಾರಿಗೋ ಕೊಡೋಕ್ಕಿತ್ತೇನ, ಸದ್ಯ ಎಲ್ಲ ಒಂದೇ ಸತಿ ಬಂದು ಕೇಳಕ್ಕೆ ಶುರು ಮಾಡ್ಯಾರೆ, ಅವ್ರ ಕೈಲಿ ದುಡ್ಡಿಲ್ಲ, ಅದಾಗ್ಲೇ ಬೇಡ ಅಂತ ಹೇಳಿ ಹೋಗ್ಬಿಟ್ಟಾರೆ. ಸಾಧಾರಣ ಗಂಡಸ್ರೆ ಹೆಂಗಲ್ಲ ನಾವು ಜವಾಬ್ದಾರಿಯಿಂದ ಉಣ್ಸ್ಕೊಳೋದು.
ಹೋ ಹೋ, ಮಾತಾಡ್ತಾ ಮಾತಾಡ್ತಾ ನಮ್ಮ ಗಂಡಸು ಕುಲಕ್ಕೆ ಹೇಳ್ತಿದ್ದೀರಲ್ರಿ, ಎಲ್ಲರೂ ಹಂಗಿರಲ್ಲ ಆತ.
ಅಯ್ಯೋ, ಅದು ನನಗೂ ಗೊತ್ತು ಮರ, ಸುಮ್ಮನೆ ತಮಾಷೆ ಕೇಳಿದ್ದು, ಅದನ್ನ ಯಾಕೆ ಅಷ್ಟು ಸೀರಿಯಸ್ ಆಗಿ ತಗೊಂತೀರಿ?
ಏನಪ್ಪ, ನೀವು ಯಾವ ತಮಾಷೆಗೆ ಹೇಳ್ತೀರಿ, ಯಾವ ಸೀರಿಯಸ್ ಆಗಿ ಹೇಳ್ತೀರಿ, ನಂಗೆ ಒಂದೂ ಗೊತ್ತಾಗಲ್ಲ.
ಏನ್ರಿ, ಎಂತ ಗೊತ್ತಾ, ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಬೇಕು ಅಂದ್ಕೊಂಡೆ, ಮತ್ತು ನೀವೇನು ಅಂದ್ಕೋತೀರೇನೋ ಅಂತ ಸುಮ್ಮನಾದೆ. ನಾನು ಕೊಡ್ತೀನಿ ಆ ದುಡ್ಡು, ನಾನೇ ವಾಪಸ್ ಕೊಡ್ತೀನಿ ನಿಮಗೆ. ಈಗ ಅಕ್ಕರ ಮನೆಗೆ ಹೋಗೋಷ್ಟೊತ್ತಿಗೆ ಸ್ವಲ್ಪ ಒಂದು 10,000 ರೂಪಾಯಿ ಕೈಯಲ್ಲಿ ಕೊಟ್ಟಿರ್ತೀರಾ, ಖರ್ಚು ಆದರೆ ಆತಲ್ಲ, ಆಗದೇ ಇದ್ರೆ ಹಾಗೆ ವಾಪಸ್ ತಂದು ನಿಮ್ಮ ಹತ್ರ ಕೊಡ್ತೀನಿ.
ಅಷ್ಟೇನಾ? ನೀವು ಪೀಠಿಗೆ ಹಾಕೋದು ನೋಡಿ ನಾನು ಏನು ಅಂತ ಅಂದ್ಕೊಂಡೆ. ತಗೊಂಡೋಗಿ ಮಾರ್ರ, ಯಾರು ಬೇಡ ಅಂದರು? ಹೊತ್ತಲ್ಲ ಅಂದರೆ 20,000 ತೊಗೊಂಡೋಗಿ, ನಮ್ಮವ್ರಿಗೆ ಇಲ್ಲದೆ ಇದ್ದಿದ್ದ ದುಡ್ಡು ಅದು ಮತ್ತೆ ಅಂತಕ್ಕೆ. ನಾನೇ ಬರ್ತೀನಿ ಅಲ್ಲಿ, ಈ ಟೈಮಲ್ಲಿ ಒಬ್ಬರು ಜವಾಬ್ದಾರಿ ತೊಗೊಳಕ್ಕೆ ಇರಬೇಕು ಅಂತೀನಿ, ನೀವೇ ಬೇಡ ಅಂತಿದ್ದೀರಿ. ನಾಳೆ ದಿನ ಏನಾದ್ರು ಮಾತು ಬಂದರೆ ಮಾತ್ರ ನಾನು ಸುಮ್ಮನೆ ಇರಲ್ಲ. ಎಲ್ಲ ಅಷ್ಟು ಕಷ್ಟದಲ್ಲಿದ್ದು ಇವನು ಹೆಂಡ್ತಿನ ಕಳಿಸ್ಕೊಂಡು ಮನೇಲಿ ಕೂತಿದ್ದ ಅಂತ ಅನಿಲ್ನು ಹೇಳಿದ್ದ ಗೊತ್ತಾ, ಹೋಗು ಒಂಚೂರಲ್ಲಿ ಅಂತ.
ಸುಮ್ಮನಿರಿ, ಎಲ್ಲದಕ್ಕೂ ನೀವು ಅನಿಲ್ ಅಣ್ಣನ ಮುಂದೆ ತರಬೇಡಿ. ನಮ್ಮ ನಮ್ಮ ಫ್ಯಾಮಿಲಿ ವಿಚಾರ ನಮ್ಗಿಂತ ಹೆಚ್ಚು ಅವ್ರಿಗೆ ಹೆಂಗೆ ಗೊತ್ತಿರ್ತದೆ? ನಂಗೆ ಗೊತ್ತಿರಲ್ಲ ನನ್ನ ಅಕ್ಕನ ಮನ್ಸು ಹೆಂಗೆ ಅಂತ. ನಂಗೆ ಅದಕ್ಕೆ ಅವ್ರು ಇಷ್ಟ ಆಗಲ್ಲ. ಬ್ಯಾಡದ ವಿಚಾರಕ್ಕೆಲ್ಲ ಮೂಗು ತೋರಿಸ್ತಾರೆ.
ಎಷ್ಟು ಸಹಾಯ ಮಾಡ್ಯಾನೆ ಗೊತ್ತಾ ಅವನು, ಎಷ್ಟು ಸಹಾಯ ಮಾಡ್ಯಾನೆ, ಅವನಿಂದನೇ ಈ ವಿಚಾರ ಎಲ್ಲ ಬಯಲಿಗೆ ಬಂದಿದ್ದು.
ಯಾವ ವಿಚಾರ ಎಲ್ಲ?
ಯಾವ ವಿಚಾರ ನಿಮ್ಮ ಎಂತ ಇಲ್ಲ ಬಿಡಿ, ಏನಿಲ್ಲ. ಹೇಳಿ, ನೀವೇನಾರು ರೆಡಿ ಆಗೋದ್ರೆ ರೆಡಿಯಾಗಿ ಹೋಗಿ.
ಅಂದರೆ ನಿಮಗೆಲ್ಲ ಗೊತ್ತು, ಮತ್ತು ಈಗಷ್ಟೇ ಎಂತಕ್ಕೆ ಮನೆ ಬಿಟ್ಟು ಹೋಗಿದ್ದು ಅಂತ ಕೇಳಿದ್ರಿ ನನ್ನ ಹತ್ರ?
ಸುಮ್ಮನೆ ಕೇಳಿದೆ, ನೀವೇನಾರು ಹೇಳ್ತೀರಾ ನೋಡೋಣ ಅಂತ. ನೀವೇನು ಹೇಳಲ್ಲ, ಸರಿ ಬಿಡಿ. ಗೊತ್ತಿಲ್ಲದೆ ಇರ್ತದಾ? ನಂಗಷ್ಟೇ ಅಲ್ಲ, ಇಡೀ ಊರಿಗೂ ಗೊತ್ತು ಆಯಿತಾ. ಏನು ಅಂದ್ಕೊಂಬೇಡಿ ನೀವು, ಮತ್ತೆ ಬೇಜಾರು ಮಾಡ್ಕೊಂಬೇಡಿ. ಅದಕ್ಕಾಗಿ ನಿಮ್ಮ ಅಕ್ಕ ಅಮ್ಮನ ಹತ್ರನೂ ಹೇಳಕ್ಕೆ ಹೋಗಬೇಡಿ. ಎಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಅಲ್ಲ, ಇವ್ರು ಮಾಡ್ಕೊಂಡಿದ್ದು ಹಾಗೆ ಅದೇ, ಅದಕ್ಕೆ ಮಾತಾಡ್ತಾರೆ. ಯಾರು ಏನು ಮಾಡೋಕ್ಕಾಗ್ತದೆ?